ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯದ್ಭಾವಂ ತದ್ಭವತಿ ಅಂತ ಹೇಳಿದ್ದಾರೆ. ಅಂದರೆ ನಮ್ಮ ಭಾವನೆ ಯಾವ ರೀತಿ ಇರುತ್ತದಲ್ಲ ಅದೇ ತರಹದ ಫಲಗಳು ನಮಗೆ ಗೋಚರಿಸ್ತದೆ. ಈಗ ಒಂದು ಔಷಧಿಯನ್ನು ಸೇವನೆ ಮಾಡಬೇಕಾದ್ರೆ ಔಷಧಂ ಜಾಹ್ನವೀತೋಯಂ ವೈದ್ಯೋ ನಾರಾಯಣೋ ಹರಿಹಿ ಅಂತ ಹೇಳ್ತೇವೆ. ಅರ್ಥಾತ್ ಯಾವ ಔಷಧಿಯನ್ನು ನಾನು ಸೇವನೆ ಮಾಡ್ತಾ ಇದ್ದೇನೆ ನನ್ನ ರೋಗಗಳ ನಿರ್ಮೂಲನೆಗಾಗಿ, ಆ ಔಷಧಿಯನ್ನು ಕೊಟ್ಟಂತಹ ವೈದ್ಯರು ನನ್ನ ಪಾಲಿಗೆ ಭಗವನ್ ನಾರಾಯಣ ಅಂದರೆ ಪರಮಾತ್ಮನ ಸ್ವರೂಪದಲ್ಲಿದ್ದುಕೊಂಡೇ ಆ ಡಾಕ್ಟರ್ ನನಗೆ ಔಷಧಿಯನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಈ ಭಾವನೆಯನ್ನು ಇಟ್ಕೊಂಡು ನಾನು ಔಷಧಿ ಸೇವನೆ ಮಾಡಿದಾಗ ಆ ಭಗವಂತನಿಂದ ಬಂದಂತಹ ಔಷಧಿಯೇ ಏನು ಕೆಲಸ ಮಾಡಬೇಕಲ್ಲ ಆ ಕೆಲಸ ನನ್ನ ಶರೀರದ ಮೇಲೆ ಅದು ಮಾಡುತ್ತೆ. ಇದೇನ್ರಿ ಒಂದು ಕೆಮಿಕಲ್ಲು ಅಂತ ನೀವು ಹಾಗೆ ತೊಗೊಂಡ್ರೆ ಆವಾಗ ಅದ್ರ ಕೆಲಸ ಕೆಮಿಕಲ್ ಏನು ಮಾಡಬೇಕಲ್ಲ ಅಷ್ಟೇ ಕೆಲಸ ಮಾಡ್ತದೆ. ಡ್ರಗ್ಸು, ಕೆಮಿಕಲ್ಸು, ಔಷಧಿಗಳು ನೋ ಡೌಟ್ ಮನುಷ್ಯನಿಂದ ತಯಾರಾಗಿದ್ದಾವೆ. ಆದರೆ ತೆಗೆದುಕೊಳ್ಳುವಂತಹ ನಮ್ಮ ಭಾವನೆ ಪವಿತ್ರವಾಗಿದ್ದರೆ ಅದು ಹೆಚ್ಚಿನ ಕೆಲಸವನ್ನು ನಮಗೆ ಮಾಡಿಕೊಡ್ತದೆ. ಕರೆಕ್ಟಾ? ಒಂದು ದೇವಸ್ಥಾನದಲ್ಲಿ ಹೋಗಿ ನಾವು ತೀರ್ಥ ಸೇವನೆ ಮಾಡಬೇಕಾದ್ರೆ ಆ ತೀರ್ಥವು ಅಂದರೆ ಅಕಾಲ ಮೃತ್ಯುಹರಣಂ ಸರ್ವವ್ಯಾಧಿ ನಿವಾರಣಂ ಅಂತ ಹೇಳಿಕೊಂಡು ನನ್ನ ಎಲ್ಲ ದುರಿತಗಳು ದುಃಖಗಳು ದೂರವಾಗಲಿಕ್ಕೆ ಭಗವಂತನ ಈ ಒಂದು ತೀರ್ಥವನ್ನು ನಾನು ಸೇವಿಸ್ತಾ ಇದ್ದೇನೆ ಅಂತ ಅಂದ್ಕೊಂಡಿದಾಗ ಆ ಭಗವಂತನ ಒಂದು ಪವಿತ್ರ ಮಾಡುವಂತಹ ಕಾರ್ಯ ನನ್ನ ಶರೀರದಲ್ಲಿ ನಡೀತದೆ. ಅದೇ ತೀರ್ಥ ಇದೇನಪ್ಪ ಬರೀ ನೀರು ಅಂತ ನೀವು ಹೇಳ್ಬೋದು, ಪರವಾಗಿಲ್ಲ. ಯಾರು ಅದನ್ನು ನೀರು ಅಂತ ಅನ್ಕೋತಾರಲ್ಲ, ನೀರು ಕುಡಿದಷ್ಟೇ ಫಲ ಅವ್ರಿಗೆ ಸಿಗ್ತದೆ. ತೀರ್ಥ ಅಂದ್ಕೊಂಡಿದ್ದವನಿಗೆ ತೀರ್ಥ ಸೇವನೆ ಮಾಡಿದಷ್ಟು ಪರಿಣಾಮ ಆಗುತ್ತೆ. ನಾವು ಪ್ರತಿನಿತ್ಯ ಮಾಡುವಂತಹ ಊಟವನ್ನು ಅದು ಪ್ರಸಾದ ಅಂತ ಅಂದ್ಕೊಂಡ್ರೆ ನಮ್ದೇನು ಗಂಟು ಹೋಗುತ್ತೆ? ಭಗವಂತನ ಪ್ರಸಾದಪ್ಪ ಅಂತ ಅಂದ್ಕೊಂಡಿದಾಗ ಪ್ರಸಾದ ಮಾಡುವಂಥ ಕೆಲಸ ಅದು ನಮ್ಮ ಶರೀರಕ್ಕೆ ಮಾಡುತ್ತೆ. ಊಟ ಮಾಡ್ತಾ ಇದ್ದೇನಪ್ಪ ಅಂತ ನೀವು ಅದನ್ನು ಒಂದು ಕೀಳರಿಮೆಯಿಂದ ತಾತ್ಸಾರ ಮಾಡಿ ಊಟ ಮಾಡಿದರೆ ಆ ಊಟ ಮಾಡಿದರೆ ಎಷ್ಟು ಸಿಗಬೇಕಲ್ಲ ಅಷ್ಟೇ ರಿಸಲ್ಟ್ ಸಿಗೋದು. ಅಂದರೆ ಪ್ರತಿಯೊಂದು ಕಾರ್ಯದಲ್ಲಿಯೂ ನಮ್ಮ ಭಾವನೆ ಕೆಲಸ ಮಾಡುತ್ತೆ.
ಅದಕ್ಕೆ ಯದ್ಭಾವಂ ತದ್ಭವತಿ ಅಂತ ಹೇಳ್ತಾರೆ. ನನ್ನ ಭಾವನೆ, ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಇವತ್ತಿನ ದಿನ ಒಂದು ಶುಭದಾಯಕವಾದಂತಹ ಮುಹೂರ್ತದಲ್ಲಿ ಎದ್ದೇನೆ, ನನ್ನಿಂದ ಸತ್ಕಾರ್ಯಗಳು ನೆರವೇರಲಿ ಅಂತ ನಾನು ಆಸೆ ಪಟ್ಟುಕೊಂಡು ಪವಿತ್ರ ಭಾವನೆಯಿಂದ ಹೇಳ್ತಾ ಇದ್ದರೆ ಇಡೀ ದಿನ ನನಗೆ ಅದು ತುಂಬ ಶುಭಕರವಾದಂತಹ ದಿನ ಆಗುತ್ತೆ. ಅಯ್ಯೋ ಯಾಕೆ ಹೇಳ್ಬೇಕಪ್ಪ ಅಂತ ಬೇಜಾರು ಪಟ್ಕೊಂಡು ಹೇಳ್ತಾ ಇದ್ದರೆ ಆವಾಗ ಬೇಜಾರು, ತಲೆನೋವು, ಬ್ಲಡ್ ಪ್ರೆಷರು ಜಾಸ್ತಿ ಆಗ್ತವೆ. ಹೌದಲ್ಲೋ? ಇದನ್ನು ಪ್ರಯೋಗ ಮಾಡಿ ನೋಡಿ. ನಾವು ಪ್ರತಿನಿತ್ಯ ನಡೆದಾಡ್ತಾ ಇರಬೇಕಾದ್ರೆ ಏನೋ ಕೆಲಸಕ್ಕೆ ಹೋಗ್ತೇವೆ, ಸುಮ್ಮನೆ ಅದನ್ನ ಕೆಲಸ ಅಂತ ಯಾಕೆ ಅನ್ಕೋಬೇಕು? ಏನೋ ಒಂದು ಸೇವೆಪ್ಪ ನನ್ನಿಂದ ಆಗ್ತಾಯಿದೆ ಅಂತ ಅಂದ್ಕೊಂಡ್ರೆ ನಮ್ದು ಏನು ಗಂಟು ಹೋಗುತ್ತೆ? ನಾವು ಎನಿವೇ ಹೋಗ್ತಾ ಇದ್ದೇವೆ, ಹೋಗ್ತಾ ಇರುವಂತಹ ಚಟುವಟಿಕೆ ಅದು ನನಗೆ ಶಕ್ತಿಯನ್ನು ನೀಡ್ತದೆ. ಯಾಕಂದರೆ ನಾನು ಈ ಒಂದು ಕಾರ್ಯ ಮಾಡುವುದರಿಂದ ನನಗೆ ಒಂದು ಆಫೀಸ್ಗೆ ಹೋಗ್ತಾ ಇದ್ದೀರಿ ಅಂತ ತಿಳ್ಕೊಳ್ಳಿ. ಆಫೀಸ್ಗೆ ಹೋಗೋದ್ರಿಂದ ನಾನು ಆ ಸರ್ಕಾರಿ ಕೆಲಸವನ್ನು ಮಾಡಿ ಅಥವಾ ಇನ್ಯಾವುದೋ ಕೆಲಸವನ್ನು ಮಾಡಿ ಎಷ್ಟು ಜನರಿಗೆ ಉಪಯೋಗ ಆಗುವಂತಹ ಒಂದು ಸೇವೆ ಆಗುತ್ತಪ್ಪ ಅನ್ನೋ ಭಾವನೆಯಿಂದ ಹೋಗ್ತಾ ಇದ್ದರೆ ಆ ಹುಮ್ಮಸ್ಸು ಉತ್ಸಾಹ ಬೇರೆಯೇ ಇರುತ್ತೆ. ಅಯ್ಯೋ ನನ್ನ ಮೇಲಧಿಕಾರಿಗಳು ಹೇಳಿದಾರಪ್ಪ ಅಂತ ಒತ್ತಡದಿಂದ ಹೋಗ್ತಾ ಇದ್ದರೆ ಅದು ಒತ್ತಡ ಬರೀ ರಕ್ತದ ಒತ್ತಡ, ಟೆನ್ಷನ್. ಯಾಕಪ್ಪ ಹೋಗ್ಬೇಕು, ಬೈತಾರಲ್ಲ ಅಂತ ಹೋಗೋದು. ಇಲ್ಲ, ನಾನು ನಿಜವಾಗಿಯೂ ಸೇವೆ ಮಾಡಲಿಕ್ಕೆ ಹೋಗ್ತಾ ಇದ್ದೇನಪ್ಪ ಅಂತ ಅಂದ್ಕೊಳ್ಳೋದಷ್ಟೆ. ಹೋಗ್ತಾ ಇರೋದು ಅದೇ ಕೆಲಸಕ್ಕೆ, ಮಾಡ್ತಾ ಇರೋದು ಅದೇ ಕೆಲಸ, ಆದರೆ ಒಳಗಡೆ ಭಾವನೆ ಅಂದ್ಕೊಳ್ಳೋದೇನಿದೆಯಲ್ಲ ಅದು ಎಲ್ರಿಗಾಗಿನೂ, ಎಲ್ಲರೂ ಚೆನ್ನಾಗಿರಲಿ, ಇಡೀ ದೇಶಕ್ಕೊಂದು ಸೇವೆ ಆಗುತ್ತಪ್ಪ ಅಂತ ಅಂದ್ಕೊಂಡ್ರೆ ಏನು ತಪ್ಪಾಗುತ್ತೆ ನಮಗೆ? ಕರೆಕ್ಟಾ? ಆವಾಗ ಇಡೀ ದೇಶದ ಜನರ ಸೂಕ್ಷ್ಮವಾದಂಥ ಶಕ್ತಿ ತರಂಗಗಳು ನಮಗೆ ಆ ತರಂಗಗಳ ಮುಖಾಂತರ ಶಕ್ತಿ ಬರೋದಕ್ಕೆ ಶುರುವಾಗುತ್ತೆ. ಇದು this is the secret of Karmayoga. ಅಂದರೆ ಕರ್ಮಗಳನ್ನು ಕರ್ಮಯೋಗಕ್ಕೋಸ್ಕರ ಬೇರೆ ಮಾಡಬೇಕಾಗಿಲ್ಲ, ಮಾಡುವ ಕೆಲಸವನ್ನೇ. ಯದ್ಯದ್ ಕರ್ಮ ಕರೋಮಿ ತತ್ತದಖಿಲಂ ಶಂಭೋ ತವಾರಾಧನಂ. ಶಂಕರರು ಏನು ಹೇಳಿದಾರೆ ಅಂದರೆ, ನಾವು ಯಾವ್ಯಾವ ಕೆಲಸಗಳನ್ನು ಮಾಡ್ತಾ ಇದ್ದೇವಲ್ಲ, ಭಗವಂತ ನಿನ್ನ ಆರಾಧನೆ ಅಂತ ತಿಳ್ಕೊಂಡು ಮಾಡಿದರೆ ಅದೇ ಕೆಲಸ ನಮಗೆ ಒಂದು ಸ್ವತಂತ್ರವನ್ನು ತಂದು ಕೊಡ್ತದೆ, ಒಂದು ನಾವು ರಿಲ್ಯಾಕ್ಸ್ ಆಗಿರ್ತೇವೆ. ಆ ಕೆಲಸದಿಂದ ನಮಗೆ ಒಂದು ಮುಕ್ತಿ ಸಿಗುತ್ತೆ. ಅಂದರೆ ಕೆಲಸದ ಟೆನ್ಷನ್ ನಮಗಾಗೋಲ್ಲ. ಆ ಕೆಲಸ ಒತ್ತಡ ಅಂತ ತಿಳ್ಕೊಂಡು ಮಾಡ್ತಾಯಿದ್ರೆ ಅದು ಟೆನ್ಷನ್ ಆಗಿ ಬೇರೆ ಬೇರೆ ಕಾಯಿಲೆಗಳಿಗೆ ಕಾರಣ ಆಗುತ್ತೆ.
ಅದಕ್ಕೆ ಯಾರಾದರೂ ಬೈಕೊಂಡು ಬೈಕೊಂಡು ಹೋಗಿ ಕೆಲಸ ಮಾಡ್ಕೊಂಡು ವಾಪಸ್ ಮನೆಗೆ ಬಂದರೆ ಅವ್ರು ಏನು ತೊಗೊಂಡು ಬರ್ತಾ ಇದ್ದಾರೆ ಅಂದರೆ ಮನೆಗೆ ಬರೀ ಕರ್ಮಗಳನ್ನು ತರ್ತಾ ಇದ್ದಾರೆ, ಕರ್ಮದೋಷಗಳು. ಇವೆಲ್ಲ tensions, fatigues, stress, this is nothing but ಕರ್ಮದೋಷ. ಆ ಕರ್ಮದೋಷ ನಿವಾರಣೆ ಹೇಗಪ್ಪ ಅಂತಂದರೆ, ನಾವು ಅದೇ ಕಾರ್ಯವನ್ನು ಭಗವತ್ ಪ್ರೀತಿಗಾಗಿ, ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಬರೆದಿದ್ದಾರೆ, ಸುಮ್ಮನೆ ಅಲ್ಲಿ ಯಾರು ನೋಡೋದೇ ಇಲ್ಲ, ನಿಜವಾಗಿಯೂ ಇದು ಎಲ್ರಿಗೂ ಸಿಗ್ಲಪ್ಪ ಅಂತ ಈ ದೇಶದ ಜನರನ್ನು ಗಮನದಲ್ಲಿಟ್ಕೊಂಡು ಅದನ್ನು ಮಾಡ್ತಾ ಇದ್ದರೆ ಸೇವೆಯ ಫಲ ಏನಪ್ಪ ಅಂತಂದರೆ ಅಷ್ಟು ಜನರ ಶಕ್ತಿನೂ ನನಗೆ ಬರುತ್ತೆ. ಇದನ್ನು ಬೇಕಾದ್ರೆ ಮಾಡಿ ನೋಡಿ. ಮನೆಯಲ್ಲಿ ತುಂಬ ಶಕ್ತಿವಂತನಾದಂತಹ ಮನುಷ್ಯರು ಯಾರಪ್ಪ ಅಂತಂದರೆ ತಾಯಿ. ಒಬ್ಬ ಹೆಣ್ಮಗಳು ಗೃಹಿಣಿಯಾಗಿ ಮನೆಯಲ್ಲಿ ಎಲ್ರಿಗೂ ಕೆಲಸ ಮಾಡಿ ಅಡುಗೆ ಕೆಲಸವನ್ನೆಲ್ಲ ಮಾಡ್ತಾಳೆ. ಯಾವ ಭಾವನೆ ಏನು ಮಾಡ್ತಾಳೆ? ಆ ಮಗುವಿಗೆ ಸಂತೈಸಿ ಸಂರಕ್ಷಣೆ ಮಾಡುವಂಥ ಕಾರ್ಯ, ಅಯ್ಯೋ ನನಗೆ ಇದು ಮಗುವನ್ನು ಕೊಟ್ಬಿಟ್ಟಿದಾರಪ್ಪ ಅಂತ ಬೈಕೊಂಡು ಮಾಡೋಲ್ಲ ಅವಳು. ಅವಳು ಪ್ರೀತಿಯಿಂದ ನಗನಗ್ತಾ ಎಷ್ಟೇ ಕಷ್ಟ ಆದ್ರೂ ನೋಡ್ರಿ, ಎಲ್ಲರೂ ಊಟ ಮಾಡಿದ ಮೇಲೆ ಕೊನೆಗೆ ಊಟ ಮಾಡ್ತಾರೆ ಅವರು. ಅಂದರೆ ತನಗೆ ಸ್ವಾರ್ಥದಿಂದ ನನಗೇ ಬೇಕು ಅಂತ ಎಂದೂ ಅಂದ್ಕೊಂಡಿಲ್ಲ. ಇದೊಂದು ಸೇವೆ ಅವಕಾಶ ನನಗೆ ಸಿಕ್ಕಿದೆ ಅಂತ ಮಗುವನ್ನು ನಿಜವಾಗಿಯೂ ದೇವರ ಮಗು ಥರ ಅವಳು ಪಾಲನೆ ಪೋಷಣೆ ಮಾಡಿ ಬೆಳೆಸ್ತಾಳಲ್ಲ, ಅದು ಕರ್ಮಯೋಗಿ. ಅದಕ್ಕೆ ಮಾತೃದೇವೋಭವ ಅಂತ ಫಸ್ಟ್ ಹೇಳೋದು. ಮನೆಯಲ್ಲಿ ಎಲ್ಲರೂ ಇದ್ದಾರೆ, ಆದರೆ ತಾಯಿಗೆ ಪ್ರಾಶಸ್ತ್ಯ ಯಾತಕ್ಕಪ್ಪ ಅಂದರೆ ಅವಳಲ್ಲಿ ಈ ಯೋಗದ ಒಂದು ವಿಶಿಷ್ಟ ಗುಣ ಮೈಗೂಡಿ ಬಂದ್ಬಿಟ್ಟಿದೆ. ಆದ್ದರಿಂದ ಮಾತೃದೇವೋಭವ. ನೆಕ್ಸ್ಟ್ ಪ್ರಯಾರಿಟಿ ಬರೋದು ಪಿತೃದೇವೋಭವ. ಎಲ್ಲ ಕೆಲಸ, ಅಡುಗೆ ಇದೆಲ್ಲ ಮಾರ್ಕೆಟ್ನಿಂದ ಸಾಮಾನು ತರೋದು, ದುಡ್ಡು ಸಂಪಾದನೆ ಮಾಡೋದು ಎಲ್ಲ ತಂದೆನೇ ಮಾಡೋದು. ಆದರೆ ಸೆಕೆಂಡ್ ಪ್ರಯಾರಿಟಿ ಅವನಿಗೆ. ಯಾಕೆಂದರೆ ಅಷ್ಟು ನಿಸ್ವಾರ್ಥ ಬಂದಿಲ್ಲ ಇನ್ನು. ಇದನ್ನು ಅರ್ಥ ಮಾಡಿಕೊಂಡ್ರೆ ಯಾರು ಜವಾಬ್ದಾರಿಯುತರಾಗಿ ಜೀವನ ನಡೆಸ್ತಾ ಇದ್ದಾರಲ್ಲ ಅವರು ಶಕ್ತಿವಂತರಾಗಿದ್ದಾರೆ. ಸೊ ಪವರ್ ಪವರ್ ಪವರ್, ನನಗೆ ಶಕ್ತಿ ಬೇಕು ಅಂತ ಎಲ್ಲರೂ ಒದ್ದಾಡ್ತಾ ಇದ್ದಾರಲ್ಲ, ಸೀಕ್ರೆಟ್ ಆಫ್ ಪವರ್ ಏನಪ್ಪ ಅಂತಂದರೆ ಟೇಕಿಂಗ್ ರೆಸ್ಪಾನ್ಸಿಬಿಲಿಟಿ. ಆ ಕಾರ್ಯಗಳನ್ನು ನಂದೇ ಅನ್ನುವಂಥ ಭಾವನೆಯಿಂದ, ಎಲ್ರಿಗೂ ಒಳ್ಳೆಯದಾಗಲಿ ಅನ್ನುವಂಥ ಮನಸ್ಸಿಂದ ಯಾರು ಮಾಡ್ತಾರಲ್ಲ ಅವ್ರು ಶಕ್ತಿವಂತರಾಗ್ತಾರೆ. ಸೊ ಎದಕ್ಕೆ ದೇಶದ ಪ್ರಧಾನಮಂತ್ರಿಗಳಿಗೆ ಅಷ್ಟು ಶಕ್ತಿ ಇರೋದಪ್ಪ ಅಂತಂದರೆ he has taken the responsibility for the country. ಹೌದಲ್ಲ? ಪ್ರತಿಯೊಂದು ದೇಶದಲ್ಲಿನೂ ನಿಜವಾಗಿ ನಿಸ್ವಾರ್ಥತೆಯಿಂದ ಯಾರು ಆ ಲೀಡರ್ ಆದವರು ಕೆಲಸ ಮಾಡ್ತಾರಲ್ಲ ಅವ್ರಿಗೆ ನಿಜವಾದ ಶಕ್ತಿ ಬರುತ್ತೆ, ಬಂದೇ ಬರ್ತದೆ.
ಸುಮ್ಮನೆ ಕಾಟಾಚಾರಕ್ಕೋಸ್ಕರ ಇಲೆಕ್ಷನ್ನಲ್ಲಿ ನನಗೆ ಮತ್ತೆ ಓಟ್ ಸಿಗಲಿ ಅಂತ ಯಾರು ಮಾಡ್ತಾರಲ್ಲ, ಅವ್ರಿಗೇನು ಶಕ್ತಿ ಇರೋಲ್ಲ. ಅವರು ಬರೀ ಕಾಯಿಲೆಗಳು, ಎಲ್ಲ ಥರದ ಸಂಕಟಗಳು, ವೇದನೆಗಳು. ಇದನ್ನು ಅರ್ಥ ಮಾಡಿಕೊಂಡ್ರೆ ನಾವು ಮಾಡುವಂತಹ ಕಾರ್ಯಗಳನ್ನು ಅಚ್ಚುಕಟ್ಟಾಗಿ, ಸುಂದರವಾಗಿ, ಪ್ರೀತಿಯಿಂದ, ಮನಪೂರ್ತಿಯಾಗಿ ಮಾಡೋದು, ಕಾಟಾಚಾರಕ್ಕಲ್ಲ. ಹೆಂಗೂ ಮಾಡ್ತಾ ಇದ್ದೇವೆ, ಬೈಕೊಂಡು ಬೈಕೊಂಡು ಯಾಕೆ ಮಾಡಬೇಕು? ಕರೆಕ್ಟ್. ಒತ್ತಡದಿಂದ ಯಾಕೆ ಮಾಡಬೇಕು? ಬೇಡ. ಸೊ ಒತ್ತಡರಹಿತ ಜೀವನ, ಸ್ಟ್ರೆಸ್ ಫ್ರೀ ಲೈಫ್ ಹೇಗಪ್ಪ ಬರ್ತಂತಂದರೆ, it is only a shift in consciousness. ನಮ್ಮ ಪ್ರಜ್ಞೆಯ ಮಟ್ಟದಲ್ಲಿ ಆಗುವಂತಹ ಬದಲಾವಣೆ. ಸೊ ಇದೆಲ್ಲ ಪರಿವರ್ತನೆ ಎಲ್ಲಿ ಆಗ್ಬೇಕಂದ್ರೆ ನಮ್ಮ ಅಂತರಾಳದಲ್ಲಿ ಆಗಬೇಕು. ನಾನು ಸೇವೆ ಮಾಡೋದಕ್ಕೆ ಬಂದಿದ್ದೇನಪ್ಪ, ನಾನು ಸೇವೆ ಪಡ್ಕೊಳ್ಳೋದಕ್ಕೆ ಬಂದಿಲ್ಲ, ನಾನು ಈ ದೇಶಕ್ಕಾಗಿ ಏನೋ ಕೊಡೋದಕ್ಕೆ ಬಂದಿದ್ದೇನೆ ಹೊರತು ದೇಶದಿಂದ ನಾನು ಕಸ್ಕೊಳ್ಳೋದಕ್ಕೆ ಬಂದಿಲ್ಲ ಅಂತ ಇಷ್ಟು ಗಮನದಲ್ಲಿದ್ದರೆ ಇನ್ಸ್ಟಂಟ್ಲಿ ಪ್ರತಿಯೊಬ್ಬರನ್ನು ಆ ಒಂದು ಪರಿಧಿಯಲ್ಲಿ ಬರ್ತಾರೆ. ಅಂದರೆ ನಮ್ಮ ಕಾರ್ಯವೈಖರಿ, ಕಾರ್ಯವಿಧಾನ, ನಮ್ಮ ಮನೋಭಾವ, mentality, that makes a big difference. ಆದ್ದರಿಂದ ಹೊಸ ಹೊಸ ಹೆಚ್ಚೆಚ್ಚು ಕೆಲಸ ಮಾಡೋದಲ್ಲ, ಮಾಡುವ ಕೆಲಸಗಳನ್ನೇ ಯದ್ಯದ್ ಕರ್ಮ ಕರೋಮಿ ತತ್ತದಖಿಲಂ ಅಂದರೆ ಮಲಗಬೇಕಾದ್ರೂ ಸಹಿತ ನಾನೀಗ ಮಲಗ್ತಾ ಇದ್ದೇನಲ್ಲ, ಎದಕ್ಕೋಸ್ಕರ ಮಲಗ್ತಾ ಇದ್ದೇನೆ? ಮಲಗಿ ವಿಶ್ರಾಂತಿ ಪಡೆದು ಮತ್ತೆ ಸೇವೆ ಮಾಡೋದಕ್ಕೆ ಜಾಗೃತ ಆಗಬೇಕಲ್ಲ ಅಂತ ನಿದ್ರಾ ಸಮಾಧಿ ಸ್ಥಿತಿ ಅಂತ ಹೇಳಿದ್ರು ಅವರು. ಆ ನಿದ್ದೆನೇ ಸಮಾಧಿ ಸ್ಥಿತಿ, ಕಾರ್ಯಗಳೇ ಧ್ಯಾನ ಸ್ಥಿತಿ. ಈ ತರಹ ಜೀವನವನ್ನು ನಡೆಸ್ತಾರಲ್ಲ ಅವ್ರಿಗೆ ನಿಜವಾಗಿಯೂ ಒಬ್ಬ ಶ್ರೇಷ್ಠ ಸಂತನ ಗುಣಗಳು ಮೈಗೂಡ್ತವೆ. ಆವಾಗ ಎಲ್ಲರೂ ಅವನಿಗೆ ಮರ್ಯಾದೆ, ಮಹತ್ವ ಇದನ್ನು ಕೊಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇದು ಒಬ್ಬ ಮಹಾನ್ ವ್ಯಕ್ತಿ ಮಾಡುವಂತಹ ಸರಳವಾದಂತಹ ಜೀವನ ಶೈಲಿ. ನಾವು ನೀವು ಎಲ್ಲರೂ ಇದನ್ನು ಮಾಡಬಹುದು, ಕರೆಕ್ಟಾ? ಸೊ ಅದನ್ನೇ ಮಾಡಿ. ಆದರೆ the whole mentality is different. ನನಗೆ ಎಷ್ಟು ಸಂಬಳ ಬರ್ತದೆ ಅಂತ ನೋಡ್ಬಂಗಿಲ್ಲ, ಎಷ್ಟು ದುಡ್ಡು ಬರ್ತದೆ ಅಂತಲ್ಲ, ದುಡ್ಡು ಬಂದೇ ಬರ್ತದೆ. ನಾವು ಏನು ಕೆಲಸ ಕೊಟ್ಟಿರ್ತೇವಲ್ಲ, ನಮ್ಮ ಸರ್ವೀಸ್ಗೆ reward or remuneration is confirmed. ಆದರೆ ದುಡ್ಡಿನ ಮೇಲೇ ಫೋಕಸ್ ಮಾಡಿದರೆ ನಮಗೆ ದುಡ್ಡಿನ ಜೊತೆಗೆ ಜಡ್ಡು ಬರುತ್ತೆ.
ಇದನ್ನು ಲಕ್ಷ್ಯದಲ್ಲಿಟ್ಟುಕೊಂಡು ನಿಜವಾಗಿಯೂ ನಮ್ಮ ಫೋಕಸ್, ನಮ್ಮ very attention is on seva, not on money or power or ಇನ್ನೇನೋ ಕ್ಷುಲ್ಲಕ ವಿಚಾರಗಳನ್ನು ಮನಸ್ಸಿನಲ್ಲಿ ಇಟ್ಕೊಂಡು ನಾವು ಮಾಡೋದಲ್ಲ. ನಿಜವಾಗಿ ನಾವು ಈ ದೇಶಕ್ಕಾಗಿ, ಈ ಜಗತ್ತಿಗಾಗಿ ಏನಾದರೂ ಮಾಡಬೇಕಪ್ಪ, ಅದನ್ನೇ ಮಾಡೋಣ. ಆದರೆ ನಮ್ಮ ಕಾನ್ಷಿಯಸ್ನೆಸ್ ಏನದಲ್ಲ, ಅದು ಎಲ್ಲರನ್ನೂ ಕೂಡಿಕೊಂಡಿರಲಿ, ಎಲ್ಲರನ್ನೂ ಇನ್ಕ್ಲೂಡ್ ಮಾಡಲಿ, ಇಂಥ ಭಾವನೆಯಿಂದ ಮಾಡುವಂತಹ ಮನಸ್ಸನ್ನು ಅಣಿ ಮಾಡಲಿಕ್ಕೆ ಪ್ರತಿನಿತ್ಯ ಸ್ವಲ್ಪ ಸಮಯ ನಾವು ಧ್ಯಾನವನ್ನು ಅಭ್ಯಾಸ ಮಾಡಬೇಕು. ಯೋಗಾಭ್ಯಾಸದಲ್ಲಿ ಧ್ಯಾನಕ್ಕೆ ಪ್ರಾಶಸ್ತ್ಯ ಯಾಕಂತಂದರೆ ಅದು ನಮ್ಮ ಒಳಗಡೆ ಅಂತರ್ಯವಾಗಿ ನಮ್ಮ ಶಕ್ತಿಯ ಮೂಲ ಏನಿದೆಯಲ್ಲ, ಸೋರ್ಸ್ ಆಫ್ ಎನರ್ಜಿ, ಅಲ್ಲಿಗೆ ನಾವು ಹೋಗಿ ತಲುಪಲಿಕ್ಕೆ ಅನುಕೂಲ ಮಾಡಿಕೊಡ್ತದೆ. ಆದ್ದರಿಂದ ನಿತ್ಯ ಧ್ಯಾನ ಅಭ್ಯಾಸ ಸರಿಯಾದ ಪದ್ಧತಿಯಲ್ಲಿ ಎಲ್ಲರೂ ಮಾಡುವ. ಮೃದುವಾಗಿ ಕಣ್ಣುಗಳನ್ನು ಮುಚ್ಕೊಳ್ಳಿ. ಶರೀರ ಮನಸ್ಸು ಶಾಂತವಾಗಿರಲಿ, ನಿಶ್ಚಲವಾಗಿರಿ, ನಿಶ್ಚಿಂತೆಯಾಗಿರಿ. ಹೊರಗಡೆ ಯಾವ ಶಬ್ದ ಕೇಳಿದರೂ ಪರವಾಗಿಲ್ಲ, ಮನಸ್ಸಲ್ಲಿ ಯಾವ ಯೋಚನೆ ಬಂದರೂ ಪರವಾಗಿಲ್ಲ. Let go, just be with yourself. ನಮ್ಮ ಜೊತೆಗೆ ನಾವಿರೋಣ, ಮೌನವಾಗಿರೋಣ, ಶಾಂತವಾಗಿರೋಣ. ನಮ್ಮ ಶಾಂತತೆ ನಮ್ಮ ಅಂತರಂಗದಲ್ಲಿ ಉಂಟು. ಆ ಶಾಂತ ಸ್ಥಿತಿಯಿಂದ ಅದನ್ನು ಒಮ್ಮೆ ಅನುಭವಪಟ್ಟು 15-20 ನಿಮಿಷ, ಅರ್ಧ ಗಂಟೆ ಧ್ಯಾನ ಆದ ಮೇಲೆ ನಿಧಾನವಾಗಿ ಕಣ್ಣುಗಳನ್ನು ತೆಗೆದು ಆ ಪ್ರಜ್ಞೆಯಿಂದ ಹೊರಗಡೆ ಮಾಡುವಂತಹ ಎಲ್ಲ ಕಾರ್ಯಗಳು ಭಗವತ್ ಪ್ರೀತಿಗಾಗಿ, ಜಗತ್ ಕಲ್ಯಾಣಕ್ಕಾಗಿ ರೂಪುಗೊಳ್ತವೆ. ಸೊ ಇದು ನಮ್ಮನ್ನು ಆಂತರಿಕವಾಗಿ ಮತ್ತು ಎಲ್ಲ ರೀತಿಯಿಂದ ಪರಿವರ್ತನೆ ಮಾಡುವಂತಹ ಒಂದು ಶಕ್ತಿ ಧ್ಯಾನ. ಎಲ್ಲರೂ ನಿಯಮಿತವಾಗಿ ಅಭ್ಯಾಸ ಮಾಡುವ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ. ಜೈ ಗುರುದೇವ. ನಮಸ್ಕಾರ.